ಸರ್, ಅದನ್ನು ವೀರೇಂದ್ರ ಹೆಗಡೆಯವರು ಬರೀ ಒಂದು ತಿಂಗಳಲ್ಲಿ ಈ ಜನ ಕೊಡೋ ದುಡ್ಡಲ್ಲೇ ಎಲ್ಲರ ಸಾಲ ತೀರಿಸ್ಬಿಡ್ಬೋದು, ಆಯ್ತಾ? ಇನ್ಯಾವ್ಯಾವ ಫೈನಾನ್ಸ್ ನಡೆಸ್ತೀವಿ ಅಲ್ಲ, 40-45% ಹಾಕೊಂಡು ಬೇರೆ ಫೈನಾನ್ಸ್ಗಳು ಅವ್ರನ್ನೆಲ್ಲ ಮುಳುಗಿಸಾಕ್ಬಿಡ್ಬೋದು.
ಹ್ಞೂ
ಕಂಪನಿಗಳು ಯಾವೆಲ್ಲ ಇವೆ, ಅವು ಮೈಕ್ರೋ ಫೈನಾನ್ಸ್ ಮಾಡುವ ಕಂಪನಿಗಳು ಯಾವೆಲ್ಲ ಇವೆ, ಅವು ಎಲ್ಲೆಲ್ಲಿ ಲೈಸೆನ್ಸ್ ಅಂತ ತಗೊಂಡಿದ್ದಾರೆ?
ಹ್ಞೂ ಹ್ಞೂ ಹ್ಞೂ
ಇಲ್ಲ. ನೀವು ಎಷ್ಟು ಸುಲಿಗೆ ಮಾಡಿದ್ದೀರಿ, ಯಾರಿಂದ ಸುಲಿಗೆ ಮಾಡಿದ್ದೀರಿ, ಯಾತಕ್ಕೋಸ್ಕರ ಸುಲಿಗೆ ಮಾಡಿದ್ದೀರಿ?
ಮಾಡಿ.
ಸುಲಿಗೆ ಅಲ್ವಾ ಸರ್ ಇದು?
ಕರೆಕ್ಟ್, ಸುಲಿಗೆನೆ ಸರ್, ಸುಲಿಗೆ.
ಏನೋ ಅವನ ತೀಟೆಗೆ ಏನೋ ತಮ್ಮ ದೇಹವನ್ನಾದರೂ ಕೊಡ್ತಾರೆ, ಇವರು ಇರೋದೆಲ್ಲ ಕಿತ್ಕೊಂಡು ಹೋಗ್ತಾರೆ.
ಹ್ಞೂ ಏನು
ಈ ದಂಧೆನೇ ಏನಂತ ಕರಿಬೇಕು? ನೀಚವಾದದ್ದಲ್ವಾ? ಯಾರ ಹೆಸರಲ್ಲಿ? ನಾನು ಅಗಾಧವಾಗಿ ನಂಬುವ ನನ್ನ ಕುಲದೇವರ ಹೆಸರಿನಲ್ಲಿ ನನ್ನನ್ನೇ ದೋಚುವ ನನ್ನ ದೇವರ ಬಗ್ಗೆ ನಾನು ಏನು ಮಾಡ್ಬೇಕು ಹೇಳಿ ಸರ್?
ಹೆಸರು ನನ್ನ ದೇವರು
ಹೇಳೋದು ನನ್ನ ರೂಲ್ ಅಲ್ಲ, ಬ್ಯಾಂಕ್ ರೂಲ್ ಹೇಳೋದು.
ಬ್ಯಾಂಕ್ ರೂಲ್ ಹೇಳೋದು. ಹೌದು.
ನನ್ನನ್ನು ಏಕ್ದಮ್ ನೀನು ಸೀಸ್ ಮಾಡುವಾಗಿಲ್ಲ, 3 ನೋಟಿಸ್ ಕೊಡಬೇಕು, ನೋಟಿಸನ್ನು ಯಾವ್ಯಾವ ಹಂತದಲ್ಲಿ ಕೊಡಬೇಕು ಎಲ್ಲ ಹೇಳ್ಬೇಕು.
ಇಲ್ಲ, ಖಂಡಿತ ಕೊಡಬೇಕು.
ಅದು ಬಿಟ್ಬಿಟ್ಟು ಬಾಣ್ತಿ ಅನ್ನೋದು ಕಾಣದೆ ಆ ಮಗಿನ ಎಳೆದು ಬಿಡುವ ಕಿರಾತಕರನ್ನ ನಾವು ಸೃಷ್ಟಿಸ್ತಿದ್ದೀವಲ್ಲ. ನಾವು ಉದ್ಯೋಗ ಕೊಟ್ಟಿದ್ದೀವಿ, ಇಡೀ karnataka ದಲ್ಲಿ ಒಟ್ಟು 11 ಲಕ್ಷಕ್ಕೆ ಉದ್ಯೋಗ ಕೊಟ್ಟಿದ್ದೀವಿ, ಬಿಟ್ಟಿದ್ದೀವಿ.
ಹ್ಞೂ ಹ್ಞೂ ಸ್ವಾವಲಂಬಿಗಳಾಗಿ ಬದುಕೋಕೆ ಬಿಟ್ಟಿದ್ದೀವಿ, ಅದೇನೋ ಬಿಡಿ.
ಕಿರಾತಕರನ್ನ ನೀವು ಸೃಷ್ಟಿ ಮಾಡ್ಬಿಟ್ಟು ದುಬ್ಬಿಸ್ತೀನಿ ಒಬ್ಬ ಮನುಷ್ಯನ ಇನ್ನೊಬ್ಬ ಮನುಷ್ಯನ ಮೇಲೆ ಅಂತಂದರೆ ಯಾವ ಕಿರಾತಕರನ್ನ ನೀವು ಬೆಳೆಸ್ತಾ ಇದ್ದೀರಿ?
ಕರೆಕ್ಟ್ ಕರೆಕ್ಟ್. ಹ್ಞೂ ಹ್ಞೂ ಕಿರಾತಕರು ಅವ್ನು ಹೋಗಿ ಅವ್ನು ಆತ್ಮಹತ್ಯೆ ಮಾಡ್ಕೋ ರೇಂಜಲ್ಲಿ ಇವನು ಮಾತಾಡೋದು, ಅವ್ನು ದುಬ್ಸೋದಕ್ಕೆ, ಅವ್ನು ಹೊಡೆಯೋದಕ್ಕೆ ರೆಡಿ ಮಾಡೋದು, ಇದು ಉದ್ಯೋಗ ಸೃಷ್ಟಿನ ಇದು.
ಇದು ಉದ್ಯೋಗ ಸೃಷ್ಟಿಯಲ್ಲ.
ಧರ್ಮಸ್ಥಳ ಸಂಘದಲ್ಲಿ ಲಕ್ಷಾಂತರ ಕೋಟಿ ಟ್ರಾನ್ಸಾಕ್ಷನ್ ಆದರೂ ಕೂಡ ಸರ್ಕಾರ ಯಾಕೆ ಆ ಕಡೆ ತಿರುಗಿ ನೋಡ್ತಾ ಇಲ್ಲ? ಮಾತಾಡಿದ್ರೆ ಆ ದೇವಸ್ಥಾನಕ್ಕೆ ದುಡ್ಡು ಕೊಟ್ಟಿದ್ದಾರೆ ರೀ, ಕೊಡ್ತಾ ಬಿಡಿಸೋದನ್ನ ಬಿಡಿಸ್ಬಿಟ್ಟಿದ್ದಾರೆ ಕೊಡ್ತಾನ ಅಂತೆಲ್ಲ ಹೇಳ್ತೀರಿ. ಸೊ ಅವರು ಎಷ್ಟು ಸಂಪಾದನೆ ಮಾಡಿದ್ರೆ ಅದಲ್ಲ 2% ಕೂಡ ಅವ್ರು ಕೊಟ್ಟಿಲ್ಲ. 1000 ಕೋಟಿ ಕೊಟ್ಟಿರ್ಬೋದು, ಲಕ್ಷ ಕೋಟಿ ಸುಲಿಗೆ ಮಾಡೋದು ದೇ ಬಡ ಮಹಿಳೆಯರಿಂದನೇ. ನಾನು ಎಷ್ಟು 10 ತಿಂಗಳಿಂದ ಕೂಡ ನಾನು ಸುದ್ದಿ ಮಾಡ್ತಾ ಇದ್ದೀನಿ. ಧರ್ಮಸ್ಥಳ ಸಂಘದಲ್ಲಿ ಆಗ್ತಿರುವಂಥ ಅನ್ಯಾಯಗಳು, ಅಕ್ರಮಗಳು, ದಂಧೆಗಳು, ಸುಲಿಗೆಗಳು, ಹೆಣ್ಣು ಮಕ್ಕಳನ್ನ ರೌಡಿಗಳಾಗಿ ಕನ್ವರ್ಟ್ ಮಾಡಿ ಮನೆ ಮನೆ ತನಕ ಕಳಿಸಿ ಅವರು ಆತ್ಮಹತ್ಯೆ ಮಾಡ್ಕೊಳ್ಳೋದಕ್ಕೆ ಪ್ರಚೋದನೆ ಕೂಡ ಮಾಡಿಸಿ, ನೀ ಸತ್ತರೆ ನಂಗೆ ದುಡ್ಡು ಸಿಗುತ್ತೆ ಅಂತಲೂ ಕೂಡ ಹೇಳಿಸಿ, ಕೊನೆಗೆ ಏನೇ ಮಾಡ್ತೀಯ ಮಾಡು, ನಾನು ದೊಡ್ಡವರಿದ್ದಾರೆ ಅವರಿದ್ದಾರೆ ಅಂತ ಹೇಳಿ ಧಮಕಿ ಹಾಕಿ ಆತ್ಮಹತ್ಯೆ ಮಾಡಿಕೊಂಡ್ರು ಕೂಡ ಪೊಲೀಸ್ ಸ್ಟೇಷನ್ಗೆ ಹೋದಲ್ಲಿ ಕೇಸ್ ತಗೊಳ್ಳಲ್ಲ, ಅಲ್ಲಿಗೆ ಹೋದರೂ ಕೂಡ ಅವ್ರು ಏನು ಕೇರ್ ಅಂತ ಮಾಡಲ್ಲ. ಇಷ್ಟೆಲ್ಲ ಅನ್ಯಾಯ ಆಗ್ತಿದ್ರು ಕೂಡ ನಮ್ಮ ದೇವರು ಓಡಾಡುವಂಥ ದೇವರು ಸುಮ್ಮನೆ ಸೈಲೆಂಟಾಗಿ ಕೂತಿರೋದಕ್ಕೆ, ನಗ್ನಗ್ತಾ ಆರಾಮಾಗಿ ಕೂತಿರೋದು ಯಾಕೆ? 10 ತಿಂಗಳು ನಾವು ಸುದ್ದಿ ಮಾಡ್ತಾ ಇದ್ರು ಕೂಡ ನೋಟಿಸ್ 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 ಬರ್ತಾನೆ ಇರುತ್ತೆ. ಸರಿ, ಬಡವರು ಕಣ್ಣೀರಾಗ್ತಾ ಬಂದರೆ ನಾವು ಸುದ್ದಿ ಮಾಡಬಾರ್ದಾ? ಪ್ರಾಮಾಣಿಕವಾಗಿದ್ದೀವಿ ರೀ, ನಾವು ಬಡವರು ಒಟ್ಟಿಗಿದ್ದೀವಿ, ಅದಕ್ಕೋಸ್ಕರ. ಈಗ ಪರಶುರನ್ನ ಮಾತಾಡ್ತೀನಿ, ಅವರು ಕೂಡ ಅನೇಕ ವಿಷಯಗಳೆಲ್ಲ ಗೊತ್ತು. ಈಗ SKDRDP ನಿಮ್ಗೆ ಗೊತ್ತು, ಆ್ಯಕ್ಚುಲಿ ಇವಾಗ ನಿಮಗೂ ನಮಗೂ ನೋಟಿಸ್ಗಳು ಬರ್ತಾನೆ ಇರುತ್ತೆ ಅನ್ನುವಂಥದ್ದು. ಇಲ್ಲಿ ಲಕ್ಷಾಂತರ ಕೋಟಿ ಟರ್ನ್ ಓವರ್ ಆಗ್ತಾ ಇದೆ, ಸಾವಿರಾರು ಕೋಟಿ, ಲಕ್ಷಾಂತರ ಕೋಟಿ ಟರ್ನ್ ಓವರ್ ಆಗ್ತಿದೆ. ಸರ್ಕಾರಕ್ಕೆ ಏನೂ ಗೊತ್ತಾಗ್ತಿಲ್ವಾ? ಏನು ಸರ್ ಇದು? ಎಲ್ಲರೂ ಕಣ್ಕಟ್ಬಿಟ್ಟಿದ್ದೀರಾ?
ಇಲ್ಲ, ಏನಾಗಿದೆ ಸರ್ಕಾರಕ್ಕೆ ಈ ಎರಡು ವಿಚಾರ ನಿಮ್ಮ ಗಮನಕ್ಕೆ ಶ್ರೀಯವರೇ, ಈ ಎರಡು ಗಮನಕ್ಕೆ ತರ್ತಿದ್ದೇನೆ.
ಏನು ನಡೀತಾ ಇದೆ?
ಸರ್ಕಾರಕ್ಕೆ ನಾಲೆಡ್ಜ್ ಇಲ್ಲದೆ ಇರೋರನ್ನ ಆಯ್ಕೆ ಮಾಡಿದ್ಮೇಲೆ ಹಂಗೇನೆ. ಇಡೀ ಫೈನಾನ್ಸ್ಗಳು, ನಾನು ಒಂದು ಏಜೆನ್ಸಿ ಬಗ್ಗೆ ಹೇಳ್ತಾ ಇಲ್ಲ, ಎಲ್ಲ ಸುಮಾರು ಏಜೆನ್ಸಿಗಳು 45%ವರೆಗೂ ಇಂಟ್ರೆಸ್ಟ್ ರೇಟ್
ಹ್ಞೂ ಹ್ಞೂ ಆಗ್ತಾಯಿವೆ. ಹೌದು.
ಹಾಕಿವೆ. ಅವೆಲ್ಲವನ್ನು ನಿಗ್ರಹಿಸಬೇಕು ಅಂತ ಹೇಳಿ ಗೌರವಾನ್ವಿತ ಸಿದ್ದರಾಮಯ್ಯ ಅವರಿಗೆ, ಅವ್ರಿಗೆ ಇವರಿಗೆಲ್ಲ ದಾಖಲೆ ತೆಗೆದ್ವಿ. ಎಷ್ಟು ಜನ ಸತ್ತೋಗಿದ್ದಾರೆ ಇಂಡಿಯಾ karnataka ದ 28,850 ಪ್ಲಸ್ 6,500 ಜನ ಮಹಿಳೆಯರು ತಮ್ಮ ಮಕ್ಕಳು ಕಟ್ಕೊಂಡು ನೀರಿಗೆ ಬಿದ್ದೋಗ್ಬಿಟ್ಟವ್ರೆ.
ಹ್ಞೂ ಹ್ಞೂ ಹಾಂ
ಅವರೆಲ್ಲರನ್ನ ತಗೊಂಡು ಅದರಲ್ಲಿ ಒಂದು 10% ಅವ್ರನ್ನ ಇಂಟ್ರೂ ಮಾಡಿದಾಗ ಟಿ ನರಸೀಪುರದಲ್ಲಿ ಒಂದೇ ತೊಲೆಗೆ 3 ಜನ ನೇಣು ಹಾಕ್ಕೊಂಡ್ರು ಫೈನಾನ್ಸ್ ಕಟ್ಟದೆ.
ಹ್ಞೂ ಹ್ಞೂ
ಹಾಸನದಲ್ಲಿ ಪೆಟ್ರೋಲ್ ಎರಚ್ಬಿಟ್ರು. ಈ ಊರು ಕಲೆಕ್ಟಿವ್ನೆಸ್ಗೋಸ್ಕರ ಮಾಡಿದ ಸಂಘ ಊರಲ್ಲಿ ಪರಸ್ಪರ ಹೆಂಗಸರೇ ಗಲಾಟೆ ಹೊಡ್ಕೊಳ್ಳುವಂಗೆ ಆಗೋಯ್ತು.
ಹ್ಞೂ ಆಗೋಯ್ತು.
ಕಷ್ಟ ಸುಖಕ್ಕೆ ಬರಬೇಕಾದವರು, ನಮ್ಮ ಪುಣ್ಯ ಕೆಲ್ಸಕ್ಕೆ ಬರಬೇಕಾದದ್ದು, ತಿಥಿ ಕೆಲ್ಸಕ್ಕೆ ಬರಬೇಕಾದವರು, ಸಾವು ಕೆಲ್ಸಕ್ಕೆ ಬರಬೇಕಾದವರು, ಅವಳ ಹಣ ಕಟ್ಟಲಿಲ್ಲ ಬರೋಕ್ಕಿಲ್ಲ ಬರೋಕ್ಕಾದವರು ಕತ್ತೆ ಥರ ಆಗೋದ್ರು ಸರ್.
ಹ್ಞೂ ಹ್ಞೂ ಹೊಡೆದು ಹಬ್ಬ ಹರಿದಿನಕ್ಕೆ ಮದುವೆಗೆ ಎಲ್ಲ ಬರೋಕ್ಕಾದ
ದುಡಿ ದುಡಿ ದುಡಿ.
ಒಬ್ರಿಗೊಬ್ರು ಸಹಾಯ ಥರ ಆಗ್ಬಿಟ್ರು, ಹೊಡೆದಾಡ್ಕೊಂಡು.
ಮನೇಲಿ ಹೆಣ್ಮಕ್ಳು ಒಬ್ಳಿದಾಳೆ ಅಂತ ಹೇಳಿದರೆ ಉಸುಲಾಗಲಿಲ್ಲ ದುಡ್ಡು ಅಂದರೆ ಇವನಿಗೆ ಬಂದ ಹೆಣ್ಮಕ್ಳು ಮನೆ ಮುಂದೆ ಕ್ಯಾರಮ್ ಮಾಡೋರು ನೋಡಿದ್ದೀವಿ. ಯಾಕ್ರಪ್ಪ ಏನೇ ಹೆಣ್ಮಕ್ಳಿರೋ ಮನೇಲಿ ಏನೇ ಇಸ್ಪೀಟ್ ಆಡ್ತಿದ್ರಿ?
ಹ್ಞೂ
ಅಕ್ಕ ಹೇಳವಳೆ, ಕೂಲಿಗೆ ಹೋಗವಳೆ, ಅವಳು ಬಂದು ಸಂಜೆ ಕಂತು ಕಟ್ಟಳಂತೆ, ಅಲ್ಲಿ ಗಂಟೆ ಏನೂ ಕೆಲಸ ಮಾಡುವಂಗಿಲ್ವಲ್ಲಣ್ಣ, ಅವಳು ತಲ್ಲಣದಲ್ಲಿ ಸುತ್ತೋಗ್ಬಿಡ್ಬೇಕು.
ಅದಕ್ಕೆಲ್ಲ ಅಲ್ಲಿ ಇಲ್ಲೇ ಇರ್ತೀವಿ.
ಯಾರು ಅವ್ವ ಹೋಗಿ ಕೂಲಿ ಮಾಡ್ತಾವಳಲ್ಲ, ನನ್ನ ಮಕ್ಕಳನ್ನ ಏನು ಹಿಡ್ಕೊಂಡರೋ ಎಲ್ಲ ಹೆಗ್ಣಗಳಂಗವೆ, ಎಲ್ಲವೂ ತಿಂದು ಉಂಡಿ ಕೊಬ್ಬಿದ ಕುರಿಗಳಾಗವೆ, ನನ್ನ ಮಗಳ ಕತೆ ಏನು ಅಂತ ಯೋಚಿಸುವ ಹಾಗೆ ಮಾಡಿದಂಥ ಏಜೆನ್ಸಿ ಇದ್ದರೆ ಈ ಮೈಕ್ರೋ ಫೈನಾನ್ಸ್ ಏಜೆನ್ಸಿ.
ಹಾಂ, ಇಲ್ಲೇ ಮನೆ ಹತ್ರ. ಹಾಂ ಹ್ಞೂ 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 ಹ್ಞೂ
ಅದಕ್ಕೆ ಬರದೆ ಎಷ್ಟು ಏಜೆನ್ಸಿಗಳು ಫೈನಾನ್ಸ್ ಮಾಡ್ತೀವಿ ಅಪ್ಪ ನಿಮ್ಮ ಹತ್ರ ಅಂತ RBIಗೆ ಲೆಟ್ರ್ ಬರೆದೆ.
ಹ್ಞೂ ಹ್ಞೂ
RBI ವಾಪಸ್ ಬರೀತು ನನಗೆ, karnataka ದಲ್ಲಿ ತಗೊಂಡಿರೋರೇ ಇಬ್ಬರು ಅಂತ.
ಹ್ಞೂ ಅರೆ,
ಏನು ಸರ್, ಫೈನಾನ್ಸ್ ಮಾಡೋದಕ್ಕೆ ಪರ್ಮಿಷನ್ ತೊಗೊಂಡವರು ಓನ್ಲಿ 2 ಮೆಂಬರ್ಸ್.
ಫೈನಾನ್ಸ್ ಮಾಡೋದಕ್ಕೆ ಮತ್ತು ಇಷ್ಟೊಂದೆಲ್ಲ ನಡೀತಾ ಇದೆಯಲ್ಲ, ಯಾಕೆ ಸರ್ ಇವು?
ಅದಕ್ಕೆ ಸುಗ್ರೀವಾಜ್ಞೆ ತಂದಿದ್ದು, ಬಲವಂತವಾಗಿ ವಸೂಲು ಮಾಡಬಾರ್ದು ಅಂತ ಸಿದ್ದರಾಮಯ್ಯನವ್ರಿಗೆ ಅರ್ಥ ಆಯಿತು.
ಹ್ಞೂ
ವಿತ್ತೀಯ ಸಚಿವರಾಗಿದ್ದವರಲ್ವ ಅವರುವೆ, ಮತ್ತು ಫೈನಾನ್ಸ್ ಈವನ್ ಟುಡೇ ಅವರೇ ಇಟ್ಕೊಂಡಿರೋರು.
ಹ್ಞೂ
ಅವ್ರಿಗೆ ಅರ್ಥ ಆಯಿತು, ಸುಗ್ರೀವಾಜ್ಞೆ ತಂದು ಬಲವಂತವಾಗಿ ವಸೂಲು ಮಾಡಬೇಡಿ ಅಂತ. ಮನೆ ಸೀಸ್ ಮಾಡೋದೇನು, ಹೌದಿರ್ನ ಎಳೆದಾಕೋದೇನೋ, ಬಾಣ್ತೀರ್ನ ಕಟ್ಟಿ ಎಳೆದು ಈಚೆಗೆಸೋದೇನೋ, ಮುದುಕೀರಿಗೆ ದುಬ್ಸೋದೇನೋ, ಏನು ಸರ್ ಇವರೆಲ್ಲರೂ ಸೇರಿ ಕಿರಾತಕರು, ರೌಡಿಗಳು, ಬಕಾಸೂರರು, ತಲೆಡುಕರು ಮತ್ತು ಒಡಿಕ ಬಡ್ದಾಕೊಡೋರು.
ಕರೆಕ್ಟ್, ಹೌದು. ಹ್ಞೂ ಹೌದು, ಕರೆಕ್ಟ್ ಕರೆಕ್ಟ್,
ಈ ಕೆಲವರು ಒಂದು ದಿವಸದ ಬಡ್ಡಿಗೆ ಇನ್ಯಾರನ್ನೋ ಬಯಸಿದ್ದಿದೆ ಹೆಣ್ಣುಮಗಳನ್ನ.
ಹೌದು, ಇದೆ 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 ಇದೆ.
ಈ ಎಲ್ಲವನ್ನು ನೋಡಿಕೊಂಡು ನಾಗರಿಕ ಸಮಾಜ
ಏ, ದುಡ್ಡು ಕಟ್ಟಕ್ಕಲ್ಲ ಅಂದರೆ ಇನ್ನೊಬ್ಬನ ಜೊತೆ ಹೋಗೆ ಅನ್ನತ್ತನೂ ಕೂಡ.
ಆ ಹೋಗೆ ಅನ್ನೋದು ಬೇರೆ, ನಾನೇ
ಹ್ಞೂ ಬಾ.
ನಂತರ ಬಾ ಅಂತಾನೆ.
ಹಾಂ, ಇಂಥವ್ರನ್ನು ನಾವು ಹೆಂಗಾಗಿದೆ ಅಂದರೆ ದುಃಖವನ್ನು ಎಪ್ಪುಗಟ್ಟಿಸ್ಕೊಂಡು ಆರಾಮಾಗಿ ನೋವಿಂದ ನಿಂತ್ಕೊಳ್ಳೋದಿದೆಯಲ್ಲ ಸರ್.
ಹ್ಞೂ ಹ್ಞೂ
ಈ ಥರ ತಬ್ಬಲಿ ಸಮಾಜವನ್ನು ಸೃಷ್ಟಿ ಮಾಡಿದ ಈ ಸರ್ಕಾರಗಳ ಮುಖಕ್ಕೆ ಯಾವ ರೀತಿ ಉಗಿಬೇಕು ಸರ್? ಹಾಂ, ನಾನು ಹಿಂಗೆ ಮಾತಾಡಿದ ಕೂಡಲೇ ಅವ್ರನ್ನ ಕಂಟ್ರೋಲ್ ಮಾಡಿರಿ, ಅವ್ರ ಮೇಲೆ ಒಂದು FIR ಹರೀರಿ, ಏನು ಬದನೆಕಾಯಿ ಮಾಡ್ತಾರೆ.
ಹಾಕ್ಸರಿ. ಹಾಂ. ಹ್ಞೂ
ಅವ್ನು ಯಾವನ ಅಧಿಕಾರಿ, ನಾವು ಮಾತಾಡುವ ಹಕ್ಕಿದೆ, ನಾನೇನು ಕೊಳಕು ಮಾತಾಡ್ತಾ ಇಲ್ಲ.
ಹ್ಞೂ ಹ್ಞೂ
ಈ ತಬ್ಲಿತನ ಸೃಷ್ಟಿ ಮಾಡಿದಾರಲ್ಲ, ಕೈ ಕಟ್ಕೊಂಡು ಅಲ್ಲಿ ಆಗುವ ದುರಂತಗಳನ್ನ ನೋಡಿಕೊಂಡು ಹೆಪ್ಪು ಕಟ್ಕೊಂಡಿರುವ ಮೌನವನ್ನು ಸಹಿಸ್ಕೊಂಡಿರೋದು, ಆ ಮೌನ ನಮ್ಮಿಂದ ಸಾಧ್ಯ ಇಲ್ಲ ಸರ್.
ಅದನ್ನು ಪ್ರಶ್ನೆ ಮಾಡಿ. ಓಕೆ.
ಹಾಗಾಗಿ ಪ್ರತಿ ಹಳ್ಳಿಯಲ್ಲಿಯೂ ಯುವಕರು ಸದ್ದು ಮಾಡಬೇಕು. ಏನು ತಗೊಂಬಿಟ್ಟಿದ್ದಾರೆ ಆಯ್ತಪ್ಪ, ನೀವು ವಜ್ರದ ವ್ಯಾಪಾರಿ ಮೋದಿ ಹೊಟ್ಟೋಗಿಲ್ವಾ?
ಹ್ಞೂ ಹ್ಞೂ ಹ್ಞೂ
UB king ಫಿಶರ್ದು ಯಜಮಾನ ಮಲ್ಯ ಹೋಗ್ಲಿಲ್ವಾ?
ಹ್ಞೂ ಮಲ್ಯ. ಹ್ಞೂ
ಹಾಂ, ಇಷ್ಟೆಲ್ಲ ದೋಚ್ಕೊಂಡು ಹೋದಾಗಲೂ ನೀವು ಮೌನ ವಹಿಸ್ತೀರಿ.
ಹ್ಞೂ ಹ್ಞೂ
ನನ್ನ ಮನೆಯ ಯಾವುದೋ ಒಂದು ಮೂಲೆಯಲ್ಲಿರುವ ಮುಳ್ಳಕ್ಕನಿಗೆ ಸಾಲ ಬೇಡ ಅಂದ್ರೂ ತಗೊಂಡೋಗಿ ತಿನ್ನಕ್ಕ ತಿನ್ನಕ್ಕ ಅಂತ ಸಾಲ ಕೊಟ್ಟುಬಿಟ್ಟು ಎದೆ ಗುದ್ದುತ್ತೀಯಲ್ಲ, ಇದು ಯಾವ ಅನ್ಯಾಯ?
ಹ್ಞೂ
ಯಾವ ಅನ್ಯಾಯ? 3 ಕಾಸದು 5,000 10,000 ಎಲ್ಲ ಯಾವ ಕಾಸು ಸರ್ ಇವ್ರಿಗೆ?
ಕರೆಕ್ಟ್. ಹ್ಞೂ ಕರೆಕ್ಟ್ ಕರೆಕ್ಟ್.
3 ಕಾಸು ಬರೀ 2 ದಿವಸದಲ್ಲಿ ನಮ್ಮ ಗೌರವಾನ್ವಿತ ರಾಜ್ಯಸಭಾ ಸದಸ್ಯರನ್ನು ವೀರೇಂದ್ರ ಹೆಗಡೆಯವರು ಬರೀ ಒಂದು ತಿಂಗಳಲ್ಲಿ ಈ ಜನ ಕೊಡೋ ದುಡ್ಡಲ್ಲೇ ಎಲ್ಲರ ಸಾಲ ತೀರಿಸ್ಬಿಡ್ಬೋದು.
ಹ್ಞೂ ಹ್ಞೂ Correct correct.
ಆಯಿತಾ? ಇನ್ಯಾವ್ಯಾವ ಫೈನಾನ್ಸ್ ನಡೆಸ್ತೀವಿ ಅಲ್ಲ, 40-45% ಹಾಕೊಂಡು ಬೇರೆ ಫೈನಾನ್ಸ್ಗಳು ಅವ್ರನ್ನೆಲ್ಲ ಮುಳುಗಿಸಾಕ್ಬಿಡ್ಬೋದು.
ಹ್ಞೂ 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 ಕರೆಕ್ಟ್
ಆದರೆ ನಮಗೆ ಸದ್ದಿಲ್ಲದೆ ನಡೀತಿರುವ ಈ ದುರಂತವನ್ನು ನೀವು ಹಿಟ್ಲರ್ನ ಈ ಕಾಮುಕ ಜನರನ್ನು ಕೊಂದಾಕ್ತಾ ಅಂತ ಬೈತೀರ.
ಕರೆಕ್ಟ್. ಹ್ಞೂ ಹ್ಞೂ
ರಷ್ಯಾದಲ್ಲಿ ಲೆನಿನ್ ಅಂತವನು ತಿಂದು ಹಾಕ್ಬಿಟ್ಟ ಅಂತೀವಿ, ಅವನು ಯಾರೋ ಇನ್ಯಾರೋ ಸಾವಿರಾರು ಜನ ಕೊಂದುಬಿಟ್ಟ ಅಂತ ಹೇಳ್ತೀವಿ.
ಹ್ಞೂ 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 ಹ್ಞೂ
ಆದರೆ ಇಲ್ಲಿ ಕೊಂದದ್ದು ಕೊಂದಂಗಲ್ವಾ ಸರ್? ನೀವು
ಅಲ್ವಾ? ಅಷ್ಟು ಟಾರ್ಚರ್ ಕೊಡ್ತಿರಲ್ಲ ಮನೆ ಹತ್ರ ಬಂದು ಒಂದು ಲೆಕ್ಕ ಕೇಳಿದ್ರೆ.
ಕೊಂದಂಗಲ್ವಾ? ಆದರೆ ಟಾರ್ಚರಲ್ಲಿ ಈಗಾಗಲೇ 32,000 ಜನ ಸತ್ತಿದ್ದಾರೆ karnataka ದ.
ಹ್ಞೂ
ನಿನ್ನೆ ಬಂದ ವರದಿ ಪ್ರಜಾವಾಣಿಯಲ್ಲಿ, ನಿನ್ನೆ ಬಂದ ವರದಿ, ಮೊನ್ನೆ ಬಂದ ಆಂದೋಲನದ ವರದಿ,
ಹ್ಞೂ ಯಾವ ಫೈನಾನ್ಸಿಂದ? ಯಾವ ಫೈನಾನ್ಸಿಂದ?
12,000 ಜನ ಮಹಿಳೆ, ಇದು 28,000 ಜನ ಮೆಂಟಲ್ ಇಲ್ಲ, ಹುಚ್ಚು ನನ್ನ ಮಕ್ಕಳನ್ನ ಕಟ್ಕೊಳ್ಳುವಂಗಾಗಿದೆ ರಾಜ್ಯದಲ್ಲಿ ಫೈನಾನ್ಷಿಯಲ್ ಮ್ಯಾಟ್ರಿಂದ.
ಹಾಂ.
ಅದರಲ್ಲಿ ಬಹುಪಾಲು ಹಗರಣವನ್ನು ಸೃಷ್ಟಿಸ್ತಾ ಇರೋದು ಲೈಸೆನ್ಸ್ ಇಲ್ಲದೆ ಇರೋದು. ಅಂದರೆ ನೀವು ಅರ್ಥ ಮಾಡ್ಕೊಳ್ಳಿ, ಎಲ್ಲ ಏಜೆನ್ಸಿಗಳು ಕಳ್ಳರ ದೊಡ್ಡ ಸಂತೆಕೋರರು ಇವರು.
ಹ್ಞೂ ಹ್ಞೂ
ಯಾರೊಬ್ಬರಿಗೂ ಲೈಸೆನ್ಸ್ ಇಲ್ಲ ಅಂದರೆ RBI ಏನು ಮಣ್ಣು ತಿನ್ನಕ್ಕಿರುತ್ತಾ? Reserve Bank of India, CBI, ED ಏನು ಮಾಡ್ತಿರುತ್ತೆ ಸರ್?
ಹ್ಞೂ
ಎನ್ಫೋರ್ಸ್ಮೆಂಟ್ ಲಕ್ಷಾಂತರ ಕೋಟಿಗಳನ್ನ ಇನ್ವೆಸ್ಟ್ ಮಾಡಿ ಜನರನ್ನು ಸುಲಭ ಮಾಡ್ತಿದ್ದೀವಿ ಅಂತ.
ಲಕ್ಷಾಂತರ ಕೋಟಿ.
ಮತ್ತು ರಿಟರ್ನ್ಸ್, ಕಂಪನಿಗಳು ರಿಟರ್ನ್ಸ್ ಮಾಡಲ್ಲ ಸರ್.
ಹ್ಞೂ
ಕಂಪನಿಗಳು, ನಾನು MBA ಮಾಡಿರೋನು ಕೂಡ, ಮಾಸ್ಟರ್ ಆಫ್ ಬಿಸ್ನೆಸ್ ಮ್ಯಾನೇಜ್ಮೆಂಟ್ ಮಾಡಿರೋನು, ಕಂಪನಿಗಳು ನೀವು ಸೀಸ್ ಮಾಡಲ್ಲ.
ಹ್ಞೂ ಹ್ಞೂ ಹ್ಞೂ
ಮಾರ್ಜಿನಲ್ ಕಾಸ್ಟ್, ಮಾರ್ಜಿನಲ್ ರೆವಿನ್ಯೂನ ಎಲ್ಲ ನಾವು ಅಳತೆ ಮಾಡಿ ಅದು ಹಿಂಗಾಯ್ತು, ಇಂಬ್ಯಾಲೆನ್ಸ್ ಆಯಿತು, ಅದು ಇದು ಅಂತ ಏನೋ ಮಾಡ್ತೀವಿ ಗೋಲ್ಮಾಲ್ಗಳನ್ನ ಕಂಪ್ನಿಗಳಲ್ಲಿ.
ಹ್ಞೂ ಹ್ಞೂ ಹ್ಞೂ
ಆ ಕಂಪ್ನಿಗಳನ್ನ ನೀವು ಸೀಸ್ ಮಾಡಲ್ಲ.
ಹ್ಞೂ
ಏನು ಪುಟಾಣಿ ಮನೆ, ಅದರಲ್ಲೂ ನಾಲ್ಕು ಹಂಚು ಹೊಡೆದೋಗಿರ್ತದೆ, ಎಲ್ಲೋ ಸೋರ್ಕೊಂಡು ಎಲ್ಲೋ ತಬ್ಲಿ ಥರ ಯಾವುದೋ ಸೀಸ್ ಮಾಡಾಕ್ತೀರಿ.
ಸೀಸ್ ಮಾಡಾಕ್ತೀರಿ.
ಏನು ನಾಚಿಕೆ ಮಾನ ಮರ್ಯಾದೆ ಬೇಡ.
ಎಸ್, ಸಿ ಫೈನಾನ್ಸ್ ವಿಚಾರ ಬಂದಾಗ ಧರ್ಮಸ್ಥಳ ಸಂಘದ SKDRDP ಅವರು ಕೂಡ ಲೈಸೆನ್ಸ್ ಇಲ್ಲ.
ಎಲ್ಲರ ಸರ್, ನಾವು ಒಬ್ಬರನ್ನ ಪಾರ್ಟಿ SKDPR ಆಗಿರ್ಬೋದು, ಮತ್ತು ಯಾವುದೋ ರೋಸಾ ಫೈನಾನ್ಸ್ ಇರ್ಬೋದು, ಅಲ್ಲಾ ಫೈನಾನ್ಸ್ ಇರ್ಬೋದು, ಮತ್ತೊಂದು ಫೈನಾನ್ಸ್ ಇರ್ಬೋದು.
ಪ್ರತಿ ಯಾವುದೇ ಫೈನಾನ್ಸ್ ಕಂಪ್ನಿ ಆಗಲಿ.
ನಾನು ಯಾವುದೇ ಧರ್ಮದ ವಿಚಾರ ಮಾತಾಡ್ತಾ ಇಲ್ಲ, ಇದು ಸ್ಪಷ್ಟಪಡಿಸ್ತಾ ಇದ್ದೀನಿ. ಎಲ್ಲರೂ ಕೂಡ ಲೂಟಿಕಾರರ ಸಂಘ.
ಕರೆಕ್ಟ್.
ಇವರೆಲ್ರಿಗೂ ಬೈ ಬೇಕಾಗಿರೋದು ದೇವರು
ಹ್ಞೂ ಅಷ್ಟೇ.
ಅಲ್ವಾ ಸಾರ್?
ಹಾಂ, ಅದೇ ವೀಕ್ನೆಸ್ಸು.
ನಮ್ಮಲ್ಲಿ ಒಬ್ಬರು ದೇವರು ಅವರೇ ಎಲ್ಲಮ್ಮ ಅಂತ ಹೇಳಿ, ಯಾವಾಗಲೂ ದಲಿತ ಹೆಣ್ಮಕ್ಳು ಮಾತ್ರ ದೇವದಾಸಿಗಳಾಗಬೇಕು ಅಂತ ಬಯಸುತ್ತೆ ಆ ದೇವರು,
ಓಹ್, ಹಾಂ ಹಾಂ.
ಹೌದಲ್ವಾ? ಅದೇ ಥರ ದೇವ್ರುಗಳು.
ಬೇರೆ ಜಾತಿಯವ್ರು ಏನಾಗು?
ನಾನು ನಮ್ಮ ಮನೇಲಿ ಒಂದು 20 ಜನ ಮಂಜುನಾಥ ಹೆಸರವರೇ ಇದ್ದಾರೆ, ಆಯ್ತಲ್ಲ, ನಿಮ್ಗೆ ಅರ್ಥ ಆಗಿರ್ಬೇಕು.
ಹಾಂ.
ಆ ಹೆಸರಿನವರೇ ಇದ್ದಾರೆ. ನಾವು ಆ ದೇವ್ರಿಗೆ ಅಷ್ಟೊಂದು ಬೆಂಬಲ ಕೊಡ್ತಾ ಇದ್ದೀವಿ.
ಹ್ಞೂ ಹ್ಞೂ
ಆದರೆ ಆ ದೇವರು ನಮ್ಮ ಬೆನ್ನೆ ಕಿತ್ಕೊಂಡು ತಿಂತಾವನೆ.
ಹ್ಞೂ
ಈ ಅದೇನಂದಂಗೆ ಅದು ಬಿಡಿ, ಕನ್ನಡದಲ್ಲಿ ಇನ್ನೂ ಕೆಟ್ಟದಾಗಿ ಹೇಳ್ಬೋದು, ಹೇಳಲ್ಲ ನಾನು.
ಕರೆಕ್ಟ್.
ಆದರೆ ಹಿಂಗೆ ನಮ್ಮ ದೇವರುಗಳು ನಮ್ಮ ಎದೆಗಳನ್ನ ಬಕ್ಕೊಂಡು ತಿಂತಾವ್ರೆ. ನಿಮ್ಗೆ ಹೇಳ್ತೇನೆ, ಫಸ್ಟ್ ಟೈಮ್ ಫೈನಾನ್ಸ್ ಕಂಪನಿಗಳು ಯಾವೆಲ್ಲ ಇವೆ, ಅವು ಮೈಕ್ರೋ ಫೈನಾನ್ಸ್ ಮಾಡುವ ಕಂಪನಿಗಳು ಯಾವೆಲ್ಲ ಇವೆ, ಅವು ಎಲ್ಲೆಲ್ಲಿ ಲೈಸೆನ್ಸ್ ಅಂತ ತೊಗೊಂಡಿದ್ದಾರೆ?
ಹ್ಞೂ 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 ಹ್ಞೂ
ಇಲ್ಲ.
ಹ್ಞೂ
ತೋರಿಸ್ತೀನಿ ನಿಮಗೆ, ಪತ್ರಗಳಿವೆ. ಇಲ್ಲ ಇಲ್ಲ ಅಂದರೆ ಏನರ್ಥ?
ಹ್ಞೂ ಹ್ಞೂ ಸಂತೆ.
ಸುಲಿಗೆಕೋರರ ಸಂತೆ.
ಎಸ್.
ಯಾರ್ಯಾರಿಗೂ ಋಣಬದ್ಧತೆ ಇಲ್ಲ.
ಹ್ಞೂ ಹ್ಞೂ
ನಿಮಗೆ ಋಣಬದ್ಧತೆ ಅನ್ನೋದು ಮಾತೇ ಇಲ್ಲ ಬಿಡಿ. ಹಂಗಿದ್ದಾಗ ನೀವು ಎಷ್ಟು ಸುಲಿಗೆ ಮಾಡಿದ್ದೀರಿ, ಯಾರಿಂದ ಸುಲಿಗೆ ಮಾಡಿದ್ದೀರಿ, ಯಾತಕ್ಕೋಸ್ಕರ ಸುಲಿಗೆ ಮಾಡಿದ್ದೀರಿ?
ಮಾಡಿ.
ಸುಲಿಗೆ ಅಲ್ವಾ ಸರ್ ಇದು?
ಕರೆಕ್ಟ್, ಸುಲಿಗೆನೇ ಸರ್. ಸುಲಿಗೆ, ದಂಧೆ, ಇನ್ನೇನೋ ಒಂದು ಏನು ಬೇಕಾದ್ರೂ ಹೇಳ್ಬೋದು ಸರ್.
ಯಾವ ಪದ ಬಳಸೋಣ?
ಹಾಂ.
ಹಾಂ, ಅಮ್ಮ, ಈಗ ಒಬ್ಬಳು ವೈಶ್ಯೋ ಅಥವಾ ಮೈ ಮಾರಿಕೊಳ್ಳುವವರೋ ಮತ್ತೊಬ್ಬರೋ ಅವರು ಏನೋ ಅವನ ತೀಟೆಗೆ ಏನೋ ತಮ್ಮ ದೇಹವನ್ನಾದರೂ ಕೊಡ್ತಾರೆ.
ಹ್ಞೂ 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 ಏನು
ಇವರು ಇರೋದೆಲ್ಲ ಕಿತ್ಕೊಂಡು ಹೋಗ್ತಾರೆ. ಈ ದಂಧೆನೇ ಏನಂತ ಕರಿಬೇಕು? ಅದಕ್ಕಿಂತಲೂ ನೀಚವಾದದ್ದಲ್ವಾ?
ನೀಚ.
ಪರಮನೀಚವಾದದ್ದಲ್ವಾ? ಯಾರ ಹೆಸರಲ್ಲಿ? ನಾನು ಅಗಾಧವಾಗಿ ನಂಬುವ ನನ್ನ ಕುಲದೇವರ ಹೆಸರಿನಲ್ಲಿ ನನ್ನನ್ನೇ ದೋಚುವ ನನ್ನ ದೇವರ ಬಗ್ಗೆ ನಾನು ಏನು ಮಾಡ್ಬೇಕು ಹೇಳಿ ಸರ್?
ಎಸ್ ಸರ್. ನನ್ನ ದೇವರು.
ಇದೊಂದು ಪರಮಾಶ್ಚರ್ಯ ಮತ್ತು ಪರಮ ವಿಕೃತಿ, ಪರಮ ದುರಂತ.
ಎಸ್.
ಈ ನೋಡಿ 20 ಜನ ಸತ್ತೋದ್ರು ನಮ್ಮ ಬಸ್ ಆಕ್ಸಿಡೆಂಟಲ್ಲಿ, ಇಲ್ಲಿ ಸಾವಿರಾರು ಜನ ಅಡ್ರೆಸ್ಸೇ ಇಲ್ವಲ್ಲ.
ಹಾಂ, ಅಡ್ರೆಸ್ಸೇ ಇಲ್ವಲ್ಲ. ಹಾಂ,
ಮೈಕ್ರೋ ಫೈನಾನ್ಸಿಂದ ಸರ್ವೇ ಮಾಡಲಿಲ್ವಲ್ಲ.
ಅಡ್ರೆಸ್ಗೆ ಇಲ್ವಲ್ಲ. ಹ್ಞೂ
ಇನ್ನು MSW ಅಂತ ಇದೆ, ಮಾಸ್ಟರ್ ಆಫ್ ಸೋಷಿಯಲ್ ವರ್ಕ್ ಅಂತ, ಅದರಲ್ಲಿ ಮೈಕ್ರೋ ಫೈನಾನ್ಸ್ ಬಗ್ಗೆ ಪಾಠ ಇದೆ.
ಹ್ಞೂ ಹ್ಞೂ ಹ್ಞೂ
ಅದರದ್ದು ಪಾಠದಲ್ಲಿ ಈ ಥರ ಸತ್ತವ್ರಿಗೆ ಏನಾದರೂ ಇದೆಯಾ, ರಿಸರ್ಚ್ ಇದೆಯಾ ಆ ಪಾಠದಲ್ಲಿ ಅಂದರೆ ಇಲ್ಲ.
ಇಲ್ಲ ಇಲ್ಲ.
Micro finance is the best for the economical development ಅಂತಾರೆ.
ಹಾಂ, MSW.
What is the economical development? ನೀವು ಲಿವಿಂಗ್ ಪೀಪಲ್ಸೇ ಇಲ್ಲ ಅಂದಮೇಲೆ ನೀವು ಸತ್ತ ಹೆಣಗಳನ್ನ ನೀವು ಇಟ್ಕೊಂಡು ಯಾವ ಡೆವಲಪ್ಮೆಂಟ್ ಮಾಡ್ತೀರಿ?
ಹ್ಞೂ ಡೆವಲಪ್ ಏನು ಮಾಡ್ತೀರಾ? ಎಕನಾಮಿಕ್ ಡೆವಲಪ್ಮೆಂಟ್ ಏನು ಮಾಡ್ತೀರಾ? ಹಾಂ, ಹೆಣ ಡೆವಲಪ್ಮೆಂಟಾ?
ಕಲ್ಯಾಣವೇ ಇಲ್ಲದೆ ಇದ್ದ ಮೇಲೆ ಹೆಣ ಡೆವಲಪ್ಮೆಂಟು. ಅದೇ ರೀತಿಯಾಗಿ ನಮ್ಮ ಆ ಕ್ಷೇತ್ರದಲ್ಲಿ, ಆ ಫಾರೆಸ್ಟಲ್ಲಿ, ಆ ಬಂಗ್ಲೆ ಗುಡ್ಡದಲ್ಲಿ ಅಷ್ಟೊಂದು ಮೂಳೆಗಳನ್ನು ಇಟ್ಕೊಂಡು ಸೂಪ್ ಮಾಡ್ಕೊಂಡು ಕುಡಿಯುವ ವ್ಯವಸ್ಥೆಯನ್ನು ತಯಾರು ಮಾಡ್ಕೊಂಡಿದ್ದಾರೆ.
ಹ್ಞೂ ಇಂಗ್ಲೆಂಡಲ್ಲಿ ಏನು ಮಾಡಿ?
ಅದಕ್ಕೆ ನಾವು ಒಂಚೂರು ಇದು ಕರ್ಬೇವಿನ ಸೊಪ್ಪು ಜಜ್ಜಾಕಿದ ಮಸಾಲೆನ ತೊಗೊಂಡೋಗಿ ಕೊಡಬೇಕಾಗುವ ಅನಿವಾರ್ಯ ಸ್ಥಿತಿಗೆ ನಾವು ಜನಸಾಮಾನ್ಯರು ತಲುಪಿದ್ದೇವೆ.
ಹಾಂ, ಮಸಾಲೆ.
ಅದರಿಂದ ಯುವ ಜನರು ಅರ್ಥ ಮಾಡ್ಕೊಬೇಕು. ನಾವು ಹೇಳಿದ್ದೇವೆ, ಇದು ತಂದ ಮೇಲೆ ಸುಮ್ಮನೆ ಆಗಲಿಲ್ಲ, ಕೇಳ್ತಿದ್ದಾರೆ ಎಲ್ಲಿಂದ ಬಂತು, RBI rule ಏನು, ಕಟ್ಟಿಸ್ಕೋಬೇಕಾದ ಹಣ ಏನು, ಯಾವ ಕಂತಿಂದ ಕೊಡ್ತಿದ್ಯಾ, ಏನನ್ನ ಸೀಸ್ ಮಾಡ್ತೀಯಾ.
ಹ್ಞೂ ಹಾಂ, ಹ್ಞೂ
ನನ್ನ ಬ್ಯಾಂಕ್ ರೂಲ್ ಹೇಳೋದು, ನನ್ನ ರೂಲ್ ಅಲ್ಲ, ಬ್ಯಾಂಕ್ ರೂಲ್ ಹೇಳೋದು.
ಬ್ಯಾಂಕ್ ರೂಲ್ ಹೇಳೋದು. ಹೌದು.
ನನ್ನನ್ನು ಏಕ್ದಮ್ ನೀನು ಸೀಸ್ ಮಾಡುವಾಗಿಲ್ಲ, 3 ನೋಟಿಸ್ ಕೊಡಬೇಕು, ನೋಟಿಸನ್ನು ಯಾವ್ಯಾವ ಹಂತದಲ್ಲಿ ಕೊಡಬೇಕು ಎಲ್ಲ ಹೇಳ್ಬೇಕು.
ಇಲ್ಲ, ಖಂಡಿತ ಕೊಡಬೇಕು.
ಅದು ಬಿಟ್ಬಿಟ್ಟು ಬಾಣ್ತಿ ಅನ್ನೋದು ಕಾಣದೆ ಆ ಮಗಿನ ಎಳೆದು ಬಿಡುವ ಕಿರಾತಕರನ್ನ ನಾವು ಸೃಷ್ಟಿಸ್ತಿದ್ದೀವಲ್ಲ.
ಹ್ಞೂ
61,000 ಜನಕ್ಕೆ ಉದ್ಯೋಗ ಕೊಟ್ಟೆ ಅಂತ ಒಂದು ಕಂಪನಿ ಹೇಳುತ್ತೆ, ವಿತೌಟ್ ಲೈಸೆನ್ಸ್.
ಹ್ಞೂ
ಅದು ಕಂಪನಿ ಅಲ್ಲ, ದುಬಾ ಕಂಪನಿ ಅದು ಹೇಳುತ್ತೆ.
ಹ್ಞೂ ಕರೆಕ್ಟ್.
ಇನ್ನು ಬೇರೆ ಬೇರೆಯವರೆಲ್ಲ ಹೇಳ್ತಾರೆ 2.5 ಲಕ್ಷ ಜನರಿಗೆ ನಾವು ಉದ್ಯೋಗ ಕೊಟ್ಟಿದ್ದೀವಿ, ಇಡೀ karnataka ದಲ್ಲಿ ಒಟ್ಟು 11 ಲಕ್ಷಕ್ಕೆ ಉದ್ಯೋಗ ಕೊಟ್ಟಿದ್ದೀವಿ, ಬಿಟ್ಟಿದ್ದೀವಿ.
ಹ್ಞೂ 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 ಸ್ವಾವಲಂಬಿಗಳಾಗಿ ಬದುಕೋಕೆ ಬಿಟ್ಟಿದ್ದೀವಿ, ಅದೇನೋ ಬಿಡಿ.
ಕಿರಾತಕರನ್ನ ನೀವು ಸೃಷ್ಟಿ ಮಾಡ್ಬಿಟ್ಟು ದುಬ್ಬಿಸ್ತೀನಿ ಒಬ್ಬ ಮನುಷ್ಯನ ಇನ್ನೊಬ್ಬ ಮನುಷ್ಯನ ಮೇಲೆ ಅಂತಂದರೆ ಯಾವ ಕಿರಾತಕರನ್ನ ನೀವು ಬೆಳೆಸ್ತಾ ಇದ್ದೀರಿ?
ಕರೆಕ್ಟ್ ಕರೆಕ್ಟ್. ಹ್ಞೂ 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 ಕಿರಾತಕರು ಅವ್ನು ಹೋಗಿ ಅವ್ನು ಆತ್ಮಹತ್ಯೆ ಮಾಡ್ಕೋ ರೇಂಜಲ್ಲಿ ಇವ್ನು ಮಾತಾಡೋದು, ಅವ್ನು ದುಬ್ಸೋದಕ್ಕೆ, ಅವ್ನು ಹೊಡೆಯೋದಕ್ಕೆ ರೆಡಿ ಮಾಡೋದು, ಇದು ಉದ್ಯೋಗ ಸೃಷ್ಟಿನ ಇದು?
ಇದು ಉದ್ಯೋಗ ಸೃಷ್ಟಿಯಲ್ಲ, ಪರಮ ನೀಚ ಪ್ರಕ್ರಿಯೆ.
ಹಾಂ,
ಈ ನೀಚ ಪ್ರಕ್ರಿಯೆಯನ್ನು ಒಡನಾಡಿ ಪ್ರಶ್ನಿಸ್ತಲೇ ಇರುತ್ತೆ ತನ್ನ ಉತ್ತಿರುವವರಿಗೂ.
ಖಂಡಿತವಾಗ್ಲೂ ನಿಮ್ಮೊಟ್ಟಿಗೂ ಕೂಡ ನಾವು ಒಡನಾಡಿಯಾಗಿರ್ತೇವೆ ಸರ್.
ನಮಸ್ಕಾರ.
ಆ ಧ್ವನಿ ಬಗ್ಗೆ ನಾವು ಕೂಡ ನಿಮ್ಮೊಟ್ಟಿಗೆ ಇರ್ತೇವೆ ಸರ್ ಆ್ಯಕ್ಚುಲಿ. ಓಕೆನಾ? ಎಸ್ ವೀಕ್ಷಕರೇ, ಇದು ರೈಟ್ ನ್ಯೂಸಲ್ಲಿ ಎಷ್ಟು ಹೊತ್ತು. ನೆಕ್ಸ್ಟು ಕೂಡ ನಾವು ಮಾತಾಡುವ. ಸೊ ಅವಾಗವಾಗ ಏನೇನು ಡೆವಲಪ್ಮೆಂಟ್ಸ್ ಆಗುತ್ತೆ ಒಡನಾಡಿ ಸಂಸ್ಥೆಯಲ್ಲಿ, ಏನೇನು ಅನ್ಯಾಯಗಳ ಬಗ್ಗೆ ಧ್ವನಿ ಎತ್ತಿ ನಿಂತ್ಕೊಳ್ತಾರೆ, ಆ ಧ್ವನಿಗೆ ನಾವು ಕೂಡ ಧ್ವನಿ ಆಗ್ತೀವಿ. ಯಾಕೆಂದರೆ ನಾವು ಇದುವರೆಗೆ ಮಾಡ್ಕೊಬಂದಿರೋದು ಬರೀ ಬಡವರ ಕಾರ್ಯಕ್ರಮಗಳನ್ನೇ, ಅನ್ಯಾಯಕ್ಕೆ ಒಳಗಾಗಿರೋ ಪರವಾಗಿರುವಂತಹ ಕಾರ್ಯಕ್ರಮಗಳನ್ನೇ. ಹಾಗಾಗಿ ಇಂದಿನ ಯುವಕರಿಗೆ ಏನು ಹೇಳೋದು ಏನಂದರೆ, ಸ್ವಲ್ಪ ಪ್ರಶ್ನೆ ಮಾಡುವಂಥ ಧೈರ್ಯನ ಕೂಡ ಬಳಸ್ಕೊಳ್ಳಿ. BA, B.Com, commerce, science, doctor, engineer, ಒಬ್ಬ ಮನುಷ್ಯರಾಗಿ ಫಸ್ಟ್ ಬದುಕೋಕೆ ಶುರು ಮಾಡಿ. ನಿನ್ನ ಎದುರುಗಡೆ ಏನಾದರೂ ಸಮಸ್ಯೆ ನಡೀತಾ ಇದೆ, ನಿಮ್ಮ ಅಪ್ಪ ಅಮ್ಮನಿಗೆ ಸ್ವಂತವಾಗಿ ಸಮಸ್ಯೆ ಆಗ್ತಾ ಇದ್ರೆ, ನಿನ್ನ ಮಗಳಿಗೆ ಅಥವಾ ನಿನ್ನ ತಂಗಿಗೆ, ನಿನ್ನ ಅಕ್ಕನಿಗೆ ದೌರ್ಜನ್ಯ ಆಗ್ತಿದ್ರೆ ಕೇಳಕ್ಕೆ ಅಟ್ಲೀಸ್ಟ್ ಆ ಧೈರ್ಯ, ಪ್ರಶ್ನೆ ಮಾಡೋ ಧೈರ್ಯನಾರು ಬಳಸ್ಕೊ. ನಿನ್ನ ರಕ್ತ ಆವಾಗಲಾರು ಕುದೀಲಿ ಸಾಕು. ನೀನು ಬೇರೆಯವ್ರಿಗೋಸ್ಕರ ನೀನು ಸಹಾಯ ಮಾಡಬೇಡಿ, ಬೇರೆಯವ್ರಿಗೋಸ್ಕರ ನೀನು ಪ್ರಶ್ನೆ ಮಾಡಬೇಡಿ, ನಿನಗೋಸ್ಕರ ನೀನು ಪ್ರಶ್ನೆ ಮಾಡ್ಕೊ. ಬೇರೆಯವ್ರ ಪ್ರಶ್ನೆ ಮಾಡೋದಕ್ಕೆ ನಾವಿದ್ದೀವಿ, ಇಂಥ ಸಂಘ ಸಂಸ್ಥೆಯವರಿದ್ದಾರೆ. ಧೈರ್ಯ ಅಲ್ಲಿ ತೋರಿಸಿ, ತಾಕತ್ತು ಅಲ್ಲಿರಲಿ.
ಇದು wrightnews.